ಇಂದು ಮಾಡ್ತಾ ಇದ್ದಾರೆ. ಅವರಿಗೆ ಎಲ್ಲರೂ ಸ್ವಾಗತವನ್ನು ಕೋರಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಸುಮಾರು ಇಪ್ಪತ್ನಾಲ್ಕು ವರ್ಷಗಳ ಲಾಗೈಡ್ ಪತ್ರಿಕೆಯನ್ನು ಹೊರತರ್ತಾ ಇದ್ದೀನಿ. ಬರೀ ಪತ್ರಿಕೆ ಮಾತ್ರ ಹೊರತರದೇ ಸಮಾಜಮುಖಿ ಕಾರ್ಯಗಳಲ್ಲೂ ಮಾಡ್ತಾ ಇದ್ದೀನಿ. ಉಚಿತ ತರಬೇತಿ ಶಿಬಿರಗಳು, ಬ್ಯಾಂಕಿಂಗ್ ಸರ್ವಿಸ್ ರಿಕ್ರೂಟ್ಮೆಂಟ್ಸ್ಗೆ ತರಬೇತಿ ಶಿಬಿರ, ಮತ್ತು ಕೋವಿಡ್ ಸಂದರ್ಭದಲ್ಲಿ ವಕೀಲರಿಗೆ ಉಚಿತ ಕಿಟ್ ಕಿಟ್ ಕಿಟ್ಟನ್ನು ವಿತರಣೆ ಮಾಡಿಸುವಂಥ ಕಾರ್ಯಕ್ರಮಗಳು ಮತ್ತು ಅವರಿಗೆ ಸಹಾಯಧನವನ್ನು ನೀಡ್ತೀನಿ. ಅದಕ್ಕೆಲ್ಲ ಕಾರಣ ಸಮಾಜಮುಖಿ ಕಾರ್ಯಗಳು ಮಾಡಿದಾಗ ಮಾತ್ರ ಅದು ಆಗಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ಕರ್ನಾಟಕ ಪ್ರಜಾ ಪಾರ್ಟಿಯು ಸಹ ಮುಂಚೂಣಿಯಲ್ಲಿದೆ. ಸುಮಾರು ಎರಡು ಸಾವಿರದ ಹದಿನೆಂಟರಿಂದ ಈ ಪಕ್ಷ ಮುನ್ನಡೆಯಾಗಿ ಬರ್ತಾ ಇದೆ. ಅದು ಕೆಲವು ಪಕ್ಷಗಳು ಹುಟ್ಟುತ್ತವೆ, ಹುಟ್ಟ ಕೆಲವೇ ದಿನಗಳಲ್ಲಿ ಸತ್ತೋಗ್ತವೆ. ಆದರೆ ಈಗ ಆರು ವರ್ಷಗಳಿಂದ ಇದು ಯಶಸ್ವಿಯಾಗಿ ಮುನ್ನಡೆಯಾಗಿ ಬರ್ತಾ ಇದೆ. ಇದಿನ್ನೂ ಸಮೃದ್ಧವಾಗಿರಲಿ, ಇದು ರಾಜ್ಯಾದ್ಯಂತ ಹೆಸರು ಮಾಡಲಿ ಮತ್ತು ಕಾರ್ಯಕರ್ತರು ಇವರಿಗೆ ಸಾಥ್ ನೀಡಲಿ ಅಂತ ಹೇಳ್ತಿ ನಾನು ಎರಡು ಮಾತು ಮುಗಿಸ್ತೇನೆ.
Up and speak, it looks like. ಅತ್ಯಂತ ಶುಭ Karnataka Praja Party, Doctor Shivanna being the founder. Mike.
Hello hello.
ಅದೇ ಕರ್ನಾಟಕ ಪ್ರಜಾ ಪಾರ್ಟಿ, ಅದರ ಫೌಂಡರ್ ಡಾಕ್ಟರ್ ಶಿವಣ್ಣ ಮತ್ತು ಅವರ ದೊಡ್ಡ ಬಳಗನೇ ಹಿಂದೆ ಇದೆ. ಅತ್ಯಂತ ಶುಭ ದಿನ, ಶುಭ ಘಟನೆ, ಬಹಳ ಸಂತೋಷ ಆಗಿದೆ ನನಗೆ. ರಿಕ್ವೆಸ್ಟ್ ಮಾಡಿದ್ರು just short notice, two days ಹಿಂದೆ ಅಷ್ಟೇ. ನಾನು ಖಂಡಿತ ಬರ್ತೀನಿ, ಯಾಕಂದರೆ ಇಂಥ ವಿಷಯಗಳಿಗೆ ಪ್ರೋತ್ಸಾಹ ಮಾಡಬೇಕು. ಮತ್ತು ನೀವೀಗ ತಾನೇ ಒಂದು ಮೊದಲನೇ ಹೆಜ್ಜೆ ಇಟ್ಟಿದ್ದೀರಾ, ನೀವೆಲ್ಲರೂ ಕೂಡ ಒಂದು ಮಹತ್ವೋದ್ದೇಶಗಳನ್ನ ಇಟ್ಕೊಂಡಿದ್ದೀರಾ ಹೇ ಸೇವೆ ಸೇವಾ ದೃಷ್ಟಿಯಿಂದ. ಹಾಗೆ ನನಗೂ ನಾವು ಸೇವಾ ಫೀಲ್ಡಲ್ಲಿ ಇರೋದ್ರಿಂದ ನಮಗೆ ಒಬ್ರಿಗೊಬ್ರಿಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಮಾನವ ಸೇವೆನೇ ಮಾಡಬೇಕು, ಸಮಾಜ ಸೇವೆ ಮಾಡಬೇಕು, ಮತ್ತು ಅದು ಆ ನಂತರ ಆಧ್ಯಾತ್ಮಿಕ ಸೇವೆ ಕೂಡ ಆಟೋಮೆಟಿಕಲಿ ಆಧ್ಯಾತ್ಮಿಕವಾದ ಡೆವಲಪ್ಮೆಂಟ್ ಕೂಡ ಆಗುತ್ತೆ. ಇದು ಕ್ಯಾಲೆಂಡರ್. ಕ್ಯಾಲೆಂಡರ್ ಅಂದರೆ ಕ್ಯಾಲೆಂಡರ್ ಇದು ಬಹಳ ಹಳೆಯ ಶಬ್ದ ಇದು. ಆ್ಯಕ್ಚುಲಿ ಲ್ಯಾಟಿನ್ನಲ್ಲಿ ಉದ್ಭವ ಆಗಿರ್ತಕ್ಕಂಥ ಒಂದು ಶಬ್ದ ಇದು. ಇಲ್ಲಿ ಎಷ್ಟೋ ಪರಿವರ್ತನೆಗಳು ತಗೊಂಡಿದೆ ಕ್ಯಾಲೆಂಡರು. ಅಟ್ಲೀಸ್ಟ್ ಅಂದರೆ ಒಂದು ಫಾರ್ಟಿ ವೆರೈಟೀಸ್ ಇದೆ ಕ್ಯಾಲೆಂಡರ್ಸಲ್ಲಿ. ಇಲ್ಲಿ ಜೋರ್ಜನ್ ಕ್ಯಾಲೆಂಡರ್ ಅಂತ ಭಾಳ ಪ್ರ ಪ್ರಸಿದ್ಧವಾಗಿರೋದು. ಜೂಲಿಯನ್ ಸೀಸರ್ ಅಂತ ಫಾರ್ಟಿ ಬಿ ಸಿ ಅಲ್ಲಿ ಆತ ರಿಫೈನ್ ಮಾಡಿ ಇದನ್ನೆಲ್ಲ ಆರ್ಗನೈಸ್ ಮಾಡಿದ್ದು. ಇದರಲ್ಲಿ ಲೂನಾರ್, ಸೋಲಾರ್, ಲೂನಿ ಸೋಲಾರ್ ಅಂತೆಲ್ಲ ಇದೆ, ಡಿವಿಷನ್ಸ್ ಇದೆ. ಇದು ಕ್ಯಾಲ್ಕುಲೇಷನ್ ಮಾಡೋ ಮೆಥಡ್ಸ್ ಎಲ್ಲನೂ. ಈಗ ನಾವು ನಮ್ಮ ಭಾರತದ ಭಾರತೀಯ ಪದ್ಧತಿಯಲ್ಲಿ ಪಂಚಾಂಗ ಅಂತ ಕರಿತೀವಿ ನಾವು. ಅಂದರೆ ತಿಥಿ, ವಾರ, ನಕ್ಷತ್ರ, ಕ ಕರಣ, ಯೋಗ ಹಾಗೆಲ್ಲ ಇದೆ. ಸೊ ಇದು ಬಹಳ ಅವಶ್ಯಕ ನಮ್ಮಗಳಿಗೆ ದಿನ ಜೀ ದೈನಂದಿನ ಜೀವನಕ್ಕೆ. ಇದಿಲ್ಲದೆ ನಾವೇನು ಮುಂದೆ ಹೋಗಕ್ಕೆ ಸಾಧ್ಯನೇ ಆಗೋದಿಲ್ಲ. ಹಾಲಿಡೇಸು ಮತ್ತು ಮತ್ತಿತರ ವಿಶೇಷ ದಿನಗಳು ಎಲ್ಲವನ್ನು ಗಮನ ಇಟ್ಕೊಂಡು ನಾವು ಆರ್ಗನೈಸ್ ಮಾಡ್ಕೋಬೋದು ಟೈಮ್ನ. ಇದು ಕೂಡ ಟೈಮ್ನ ಆರ್ಗನೈಸ್ ಮಾಡಿದ್ದಾರೆ, ವೀಕ್ಲಿ ಮತ್ತು ಮಂತ್ಲಿ ಹಾಗೆಲ್ಲ, ಆ್ಯನ್ಯುಯಲಿ ಹಾಗೆಲ್ಲ ಬರುತ್ತೆ. ಬಹಳ ಚೆನ್ನಾಗಿ ಮಾಡಿದ್ದಾರೆ. ಹೆಚ್ಚು ಕಮ್ಮಿ ಇದು ತುಂಬ ಸ್ಪಷ್ಟವಾಗಿದೆ. ಯಾರು ಸುಲಭವಾಗಿ ನೋಡಿದ ತಕ್ಷಣನೇ ಗ್ರಾಸ್ಪ್ ಮಾಡ್ಬೋದು, ಯಾವುದು ಹೆಚ್ಚು ಕಾಂಪ್ಲಿಕೇಶನ್ಸ್ ಇಲ್ಲ, ಟೂ ಮಚ್ ಆಫ್ ಕಾಂಪ್ಲೆಕ್ಸಿಟಿ ಏನೂ ಇಲ್ಲ. ನಂಗೆ ತುಂಬ ಸಂತೋಷ ಆಯಿತು ಬಂದಿಲ್ಲಿ. ಭಾಳ ಒಳ್ಳೆಯದು, ಯಶಸ್ವಿಯಾಗಲಿ ತುಂಬ ಚೆನ್ನಾಗಿ ನಿಮ್ಮ ಕಾರ್ಯಕಲಾಪಗಳು, ನಿಮ್ಮ ಉದ್ದೇಶಗಳು. ಮತ್ತು ಈ ಒಂದು ಕಾಲದಿಂದನೇ ಹಿಡ್ಕೊಂಡಿದ್ದೀರ. ಫಸ್ಟ್ ನೀವು ಕಾಲ, ಕಾಲಾಯ ತಸ್ಮೈ ನಮಃ ಅಂತ ಹೇಳ್ತೀವಿ ನಾವು. ಕಾಲ ಮಹಾ ದೊಡ್ಡದು, ಕಾಲ ಕಾಲಪುರುಷ. ಆ ಕಾಲದಲ್ಲಿ ಎಷ್ಟು ವಿಚಾರಗಳಿವೆ, ಎಷ್ಟು ಗ್ಯಾಲಕ್ಸೀಸ್ ಇವೆ, ಎಷ್ಟು ದೊಡ್ಡ ಯೂನಿವರ್ಸ್ ವಿಶ್ವ ಇದು. ಆ ವಿಶ್ವದಲ್ಲಿ ನಮ್ಮ ಭೂಭಾಗ ಇಲ್ಲಿ ನಮ್ಮ ಮಿಲ್ಕಿವೇ ಅಂತ ಹೇಳ್ತೀವಿ ಗ್ಯಾಲಕ್ಸಿಗೆ, ಇಲ್ಲಿದ್ದೀವಿ ನಾವು. ಬಹಳ ಚೆನ್ನಾಗಿದೆ, ಅದನ್ನ ತುಂಬ ಚೆನ್ನಾಗಿ ನೆರವೇರಲಿ ಅಂತ ಹೇಳಿ ಸಂಕ್ಷಿಪ್ತವಾಗಿ ಇಷ್ಟು ನಾನು ಹೇಳೋದು. ನಿಮಗೆ ಎಲ್ಲರಿಗೂ ಶುಭವಾಗಲಿ. ಒಂದು ಮಂತ್ರ ಹೇಳ್ತೀನಿ, ವೇದ ಮಂತ್ರನ, ಎಲ್ಲ ಯಶಸ್ಸಾಗಲಿ ತುಂಬ ಚೆನ್ನಾಗಿ ಎಲ್ಲ ವಿಷಯದಲ್ಲೂ ಅಂತ. ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ತುಷ್ಟುವಾಗಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ರಿಗೂ ಯಶಸ್ಸಾಗಲಿ. Thank you. ನಮಸ್ಕಾರ.
ಪರಮ ಪೂಜ್ಯ ಶ್ರೀ
ಉಪಸ್ಥಿತರಿರುವ ಶ್ರೀ ಯೋಗಿ ಶ್ರೀನಿವಾಸ ಅರ್ಕ ಗುರೂಜಿಯವರು ನಮಸ್ಕಾರಗಳು. ಆತ್ಮೀಯರು ಆದ ಹಿರಿಯ ವಕೀಲರು ಮತ್ತು ಲಾಗೈಟ್ ಪತ್ರಿಕೆಯ ಸಂಪಾದಕರು ಆದ ಶ್ರೀಯುತ ಎಚ್ ಎನ್ ವೆಂಕಟೇಶ್ರವರೇ, ನಮ್ಮ ಹಿರಿಯರು ಗುರು ಸಮಾನರು ಆದ ಹಿರಿಯ ವಕೀಲರು ಆದ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಸದಸ್ಯರಾದ ಮಾಜಿ ಉಪಾಧ್ಯಕ್ಷರಾದ ಬಿ ಆರ್ ಚಂದ್ರಮೌಳಿಯವರೇ, ನಮ್ಮ ಸಂಘದ ಮೈಸೂರು ವಕೀಲರ ಸಂಘದ ಕಾರ್ಯದರ್ಶಿಯವರು ಕಾರ್ಯದರ್ಶಿಯು ಮತ್ತು ನನ್ನ ಸ್ನೇಹಿತರು ಆದ ಶ್ರೀಯುತ ಸುಧೀರ್ ಅವರೇ, ಪ್ರಜಾ ಪಾರ್ಟಿಯ ಸಂಸ್ಥಾಪಕ ಅಧ್ಯಕ್ಷರು, ಹಿರಿಯ ವಕೀಲರು, ಮಾಜಿ ಕಾರ್ಯದರ್ಶಿ ನಮ್ಮ ಮೈಸೂರು ವಕೀಲರ ಸಂಘದ ಮಾಜಿ ಕಾರ್ಯದರ್ಶಿಯೂ ಆದ ಶ್ರೀಯುತ ಡಾಕ್ಟರ್ ಪಿ ಶಿವಣ್ಣ ಅವರೇ, ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಪ್ರಜಾ ಪಾರ್ಟಿಯ ಅಧ್ಯಕ್ಷರು ಆದ ಶ್ರೀಮತಿ ಭಾಗ್ಯಮ್ಮ ಅವರೇ, ಇಲ್ಲಿ ನೆರೆದಿರುವ ಎಲ್ಲ ಆತ್ಮೀಯರೇ, ಸ್ನೇಹಿತರೇ, ತಮಗೆಲ್ಲರಿಗೂ ಮನಪೂರ್ವಕ ನಮಸ್ಕಾರಗಳು ಮತ್ತು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇವತ್ತು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದಂತಹ ಶ್ರೀ ಯೋಗಿ ಶ್ರೀನಿವಾಸ ಅರ್ಕ ಗುರೂಜಿಯವ್ರ ಬಗ್ಗೆ ಸಾಕಷ್ಟು ಕೇಳಿದ್ದೆ. ಇವತ್ತು ಅವ್ರ ಜೊತೆ ಆನಂದ ತಂದಿದೆ. ಜೊತೆಗೆ ಅವರ ಅಮೃತ ಹಸ್ತದಿಂದ ಕ್ಯಾಲೆಂಡರ್ ಬಿಡುಗಡೆ ಆಗಿರೋದು ನಮ್ಮ ಶಿವಣ್ಣ ಅವ್ರಿಗೆ ಭವಿಷ್ಯದಲ್ಲಿ ಒಳ್ಳೇದಾಗುತ್ತೆ ಅಂತ ನನ್ನ ಅಭಿಪ್ರಾಯ, ಅನಿಸಿಕೆ. ಅವ್ರಿಗೆ ಅಪಾರ ಶಿಷ್ಯವೃಂದ ಇದೆ. ಅವರು ಗ್ರೇಟ್ ಫಿಲಾಸಫರ್ ಅಂತ ಸಾಕಷ್ಟು ಅವ್ರ ಬಗ್ಗೆ ಕೇಳಿದ್ದೀನಿ. ಅವರು ಆಶೀರ್ವಾದ ಸದಾಕಾಲ ನಮ್ಮ ಶಿವಣ್ಣ ಅವ್ರ ಮೇಲೆ ಇರಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಜೊತೆಗೆ ನಮ್ಮ ಹಿರಿಯ ನ್ಯಾಯವಾದಿಗಳು, ಲಾಗೈಟ್ ಪತ್ರಿಕೆಯ ಸಂಪಾದಕರು ಆದ ಶ್ರೀ ಎಚ್ ಎನ್ ವೆಂಕಟೇಶ್ ಅವ್ರ ಬಗ್ಗೆ ಸಾಕಷ್ಟು ನಮ್ಮ ಹರೀಶ್ ಅವರು ಹೇಳಿದ್ದಾರೆ. ಎಷ್ಟು ಹೇಳಿದ್ರೂ ಕಡಿಮೆ ಅಂತ ನನ್ನ ಭಾವನೆ. ಅವರು ಅಪಾರ ಶಿಷ್ಯವೃಂದನ ನಮ್ಮ ಮೈಸೂರಿನಲ್ಲಿ ಹೊಂದಿದ್ದಾರೆ. ಅವರ ಹತ್ರ ತರಬೇತಿ ಪಡೆದಂಥ ಹಲವಾರು ವಕೀಲರು ಈ ದಿನ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಜಿಲ್ಲಾ ನ್ಯಾಯಾಧೀಶರಾಗಿ, ಸಿವಿಲ್ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸಾಕಷ್ಟು ಜನ ವಕೀಲರು ಸ್ವಂತಿಕೆಯಿಂದ ಒಳ್ಳೆ ಹೆಸರಾಂತ ವಕೀಲರು ಆಗಿದ್ದಾರೆ. ಅವರು ಅಪ ಕಾನೂನು ಜ್ಞಾನವನ್ನು ಹೊಂದಿರೋದ್ರ ಜೊತೆಗೆ ಸಾಮಾಜಿಕ ಕಳಕಳಿಯನ್ನು ಹೊಂದಿದ್ದಾರೆ. ಅವರು ಈ ಕೋವಿಡ್ ಸಂದರ್ಭದಲ್ಲಿ ನಮ್ಮ ವಕೀಲ ವೃಂದಕ್ಕೆ ಮಾಡಿದಂಥ ಸಹಾಯನ ನಾವೆಂದಿಗೂ ಮರೆಯೋಕ್ಕಾಗೋದಿಲ್ಲ. ಅದನ್ನ ನಮ್ಮ ಶಿವಣ್ಣವರು ಹೇಳಿದ್ದಾರೆ, ಹರೀಶ್ ಅವರು ಹೇಳಿದ್ದಾರೆ.
ಅವರ ಆಶೀರ್ವಾದ ನಮ್ಮ ಶಿವಣ್ಣ ಅವ್ರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಈ ಚಂದ್ರಮೌಳಿ ಅವರು ಅವರು ಒಂದು ರಾಜಕೀಯ ರಾಷ್ಟ್ರೀಯ ರಾಜಕೀಯ ಪಕ್ಷದಲ್ಲಿ ಗುರುತಿಸ್ಕೊಂಡಿರುವಂಥವ್ರು. ಅವರು ಅಪಾರ ಶಿಷ್ಯರು ಅಂತ ಹೊಂದಿದ್ದಾರೆ. ಅವರ ಆಶೀರ್ವಾದನೂ ನಮ್ಮ ಶಿವಣ್ಣ ಅವ್ರ ಮೇಲೆ ಇರಲಿ. ಒಂದು ಲೈಟರ್ ವೇನಲ್ಲಿ ಹೇಳ್ತೀನಿ, ಚಂದ್ರಮೌಳಿ ಅವರು ಹೇಳಿದ್ರು, ಸಾಮಾನ್ಯ ಶಿವಣ್ಣ ಅವರು ಈ ಪಕ್ಷನ ಎಂಟು ವರ್ಷದಿಂದ ನಡೆಸ್ತಾ ಇದಾರಲ್ಲ ಅಂತ. ಅವರು ಸಾಮಾನ್ಯರಲ್ಲ, ಅಸಾಮಾನ್ಯರು ಅಂತ ನಾನು ಹೇಳ್ತೀನಿ. ಸಾಕಷ್ಟು ತಾಳ್ಮೆ ಇದೆ, ಅವ್ರ ಉತ್ತಮ ಭವಿಷ್ಯ ದೇವರು ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಸುಧೀರ್ ಅವರು ಅವರು ಕ್ಲಾಸ್ಮೇಟ್ಸ್, ವಿದ್ಯಾರ್ಥಿ ಮೂರು ವರ್ಷ ಜೊತೆಗೆ ಲಾ ಮಾಡಿರೋರು ಅವರು. ಅವರು ಅವ್ರಿಗೆ ಶುಭ ಕೋರಿದ್ದಾರೆ. ಇನ್ನು ಸಮಾಜಮುಖಿ ಕಾರ್ಯಗಳು ಅವ್ರಿಗೆ ನಮ್ಮ ಸ್ವಾಮೀಜಿಯವರು ಮತ್ತು ಎಚ್ ಎನ್ ವೆಂಕಟೇಶ್ ಅವರು ಏನ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅದೇ ಮಾರ್ಗದಲ್ಲಿ ಶಿವಣ್ಣವರು ಸಮಾಜಮುಖಿ ಕೆಲಸ ಮಾಡಲಿ ಅಂತ ಹೇಳಿ ಅವ್ರಿಗೆ ಶುಭ ಹಾರೈಸಿ ನನ್ನ ಅಧ್ಯಕ್ಷ ಭಾಷಣ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.
ಲೋಕೇಶ್ ಸರ್ ಅವರಿಗೆ ಧನ್ಯವಾದಗಳು. ಮತ್ತೆ ನಮ್ಮ ಬಾರ್ ಕೌನ್ಸಿಲ್ನ
ಹಾರ್ದಿಕ ಶುಭಾಶಯಗಳು. ಈ ಒಂದು ಏನು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಸಂಬಂಧಪಟ್ಟ ಹಾಗೆ ಸುಮಾರು ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಪಕ್ಷ ಪ್ರಾರಂಭ ಆಯಿತು. ಅಲ್ಲಿಂದಲೂ ಸಹ ನಾವು ಈ ರೀತಿಯಾದಂತಹ ಒಂದು ಅಳಿಲು ಸೇವೆಗಳನ್ನು ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಏನು ಶ್ರೀಸಾಮಾನ್ಯನ ಬದುಕಿನಲ್ಲಿ ದಿನನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಯಾವುದೇ ಒಂದು ಹುಟ್ಟಿನಿಂದ ಸಾವಿನ ತನಕವೂ ಸಹ ಕ್ಯಾಲೆಂಡರ್ ತುಂಬ ಅತ್ಯವಶ್ಯವಾದ ಒಂದು ಸಾಧನ, ವಸ್ತು. ಹಾಗಾಗಿ ಆ ನಿಟ್ಟಿನಲ್ಲಿ ಒಂದು ಕ್ಯಾಲೆಂಡರ್ನ ಕೊಡ್ಬೇಕನ್ನೋ ವಿಚಾರಗಳನ್ನು ಮುಂದಿಟ್ಟುಕೊಂಡು ಎರಡು ಸಾವಿರದ ಹದಿನೆಂಟರಿಂದಲೂ ಸಹ ನಾವು ಪ್ರತಿ ವರ್ಷವೂ ಸಹ ಕ್ಯಾಲೆಂಡರ್ಗಳನ್ನು ಕೊಡ್ತಾ ಬರ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷವೂ ಸಹ ಕ್ಯಾಲೆಂಡರ್ನ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ನಾನು ಕಾರ್ಯಕ್ರಮಕ್ಕೆ ಬರಬೇಕು ಗುರೂಜಿ, ನೀವು ಆ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ಆರ್ಕ ಮಹಾಧಾಮದ ಮಹಾಮಠದ ಪೀಠಾಧ್ಯಕ್ಷರಾದಂತಹ ಸನ್ಮಾನ ನಮ್ಮ ಏನು ಶ್ರೀ ಯೋಗಿ ಆರ್ಕ ಸ್ವಾಮೀಜಿಯವರನ್ನು ಕೇಳ್ಕೊಂಡಾಗ ಅವರು ತುಂಬ ಹೃದಯದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಒಪ್ಕೊಂಡ್ರು. ಹಾಗೆ ತುಂಬ ಧನ್ಯವಾದಗಳು ಗುರೂಜಿ. ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ನಮ್ಮ ಸಂಘದ ಅಧ್ಯಕ್ಷರಾದಂತಹ ಎಸ್ ಲೋಕೇಶ್ ಅವರೇ, ಹಾಗೆ ನಮ್ಮ ಏನು ದಿನನಿತ್ಯ ಸಾರ್ವಜನಿಕರ ಸೇವೆಯನ್ನೇ ತಮ್ಮ ಮುಡುಪಾಗಿಟ್ಕೊಂಡು ಆ ಸೇವೆಯನ್ನು ಮಾಡುವುದರ ಮೂಲಕ ಏನು ನಾವು ನಾವು ಹಿಂದೆ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತೆರಡರ ತನಕ ನಾವೇ ಮೈಸೂರು ವಕೀಲರ ಸಂಘದ ಕಾರ್ಯದರ್ಶಿಯಾಗಿದ್ದೆ. ಆ ಸಂದರ್ಭದಲ್ಲಿ ನಮಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೋವಿಡ್ ನೈನ್ಟೀನು ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಬಂದಿರುವಂಥದ್ದು. ಅಂತಹ ಸಂದರ್ಭದಲ್ಲಿ ಏನು ನಮ್ಮ ವಕೀಲರಿಗಿರ್ಬೋದು, ಕಕ್ಷಿದಾರಗಳಿಗಿರ್ಬೋದು ಮತ್ತು ಸಾರ್ವಜನಿಕರುಗಳಿಗಿರ್ಬೋದು ತನು ಮನ ಧನ ಹಣಕಾಸಿನ ಸಹಾಯಗಳನ್ನು ನಮ್ಮ ಎಚ್ ಎನ್ ವೆಂಕಟೇಶ್ ಅವರು ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಏನು ಶ್ರೀಸಾಮಾನ್ಯರಿಗೆ ಕಾನೂನಿನ ವಿಚಾರಗಳು ಅರ್ಥವಾಗ್ತಕ್ಕಂಥ ರೀತಿಯಲ್ಲಿ ಒಂದು ಮಾಸಪತ್ರಿಕೆಯನ್ನು ತರಬೇಕು ಅನ್ನೋ ಒಂದು ಕಾರಣ ಇಟ್ಕೊಂಡು ಎರಡ್ ಸಾವಿರದ ಇಪ್ಪತ್ತ ಅಂದ್ರೆ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಅಸ್ತಿತ್ವಕ್ಕೆ ಬಂದಂತಹ ಏನು ಕ ಕನ್ನಡ ಕಾನೂನು ಲಾಗೈಟ್ ಪತ್ರಿಕೆ ಅದರ ಸಂಪಾದಕರಾಗಿ ತುಂಬ ಯಶಸ್ವಿಯಾಗಿ ಇವತ್ತಿನವರೆಗೂ ಸಹ ನಿಭಾಯಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಜೊತೆಗೆ ಜೊತೆ ಜೊತೆಯಲ್ಲಿ ಸಮಾಜ ಸೇವೆಯನ್ನು ಮಾಡಿಕೊಂಡು, ಅಂದ್ರೆ ಹಿಂದೆ ನಮ್ಮ ಮೈಸೂರು ವಕೀಲರ ಸಂಘದಲ್ಲಿ ನಾನು ಒಂದ್ಸಲ ಅವ್ರ ಜೊತೆ ಮಾತಾಡಿದಾಗ, ಏನು ಕೋವಿಡ್ ಸಂಕಷ್ಟ ಬಂದಿದೆ, ಆರ್ಥಿಕವಾದ ಮುಗ್ಗಟ್ಟಿನಿಂದ ನಾವೆಲ್ಲರೂ ಸಹ ನರಳ್ತಾ ಇದ್ದೀವಿ, ಹಾಗಾಗಿ ನಮ್ಮ ವಕೀಲರುಗಳಿಗೆ ಪ್ರತಿನಿತ್ಯ ಡೈರಿಗಳನ್ನ ಮೇಂಟೈನ್ ಮಾಡ್ತಕ್ಕಂಥದ್ದು, ವಕೀಲರಿಗೆ ಪ್ರತಿನಿತ್ಯ ಡೈರಿಗಳನ್ನು ನೋಡ್ತಕ್ಕಂಥದ್ದು ಒಂದು ಉತ್ತಮವಾದ ಒಂದು ಸಾಧನ. ಅಂತ ಒಂದು ಕೆಲಸವನ್ನ ಹಣ ನೀವು ಮಾಡಿಕೊಡಿ, ನಮಗೆ ಸಂಘಕ್ಕೆ ದುಡ್ಡು ಕಾಸನ್ನ ಕೊರತೆ ಇದೆ ಮಾಡಿಕೊಡಿ ಅಂತ ಕೇಳಿದಾಗ ತುಂಬ ಹೃದಯದಿಂದ ಒಂದೇ ಮಾತಿನಲ್ಲಿ ಅವರು ನಾನು ಕೊಡ್ತೀನಿ, ಎಷ್ಟು ಡೈರಿಗಳು ಬೇಕು ಅಂತೇಳಿ. ಸುಮಾರು ನಮ್ಮ ವಕೀಲರುಗಳಿಗೆ ಮೂರು ಸಾವಿರ ಡೈರಿ ಬೇಕಾಗ್ತದೆ ಅಂದಾಜು. ಅಷ್ಟು ಡೈರಿಗಳಿಗೆ ತಗಲ್ತಕ್ಕಂಥ ಹಣಕಾಸಿನ ಖರ್ಚು ವೆಚ್ಚಗಳನ್ನು ಅವರು ಕೊಟ್ಟು, ಅದು ನಮ್ಮ ಸಂಘದ ಹೆಸರಿನಲ್ಲೇ, ಅವರು ವೈಯಕ್ತಿಕವಾಗಿ ಏನೂ ಮಾಡಲಿಲ್ಲ, ಸಂಘದ ಹೆಸರಿನಲ್ಲೇ ಡೈರಿಗಳನ್ನ ಕೊಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಿದ್ರು. ಆ ಜೊತೆಯಲ್ಲಿ ಏನು ವಕೀಲರುಗಳಿಗೆ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಂಥ ವಕೀಲರುಗಳಿಗೆ ಆರ್ಥಿಕ ನೆರವಿರ್ಬೋದು, ಆಹಾರದ ಪದಾರ್ಥಗಳನ್ನ ಕಿಟ್ಟು ಕೊಡ್ತಕ್ಕಂಥದ್ದಿರ್ಬೋದು, ಅವೆಲ್ಲವನ್ನು ಸಹ ನಿರಂತರವಾಗಿ ಮಾಡ್ಕೊಂಡು ಬಂದಿರತಕ್ಕಂತಹ ಎಚ್ ಎನ್ ವೆಂಕಟೇಶ್ ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಜೊತೆಗೆ ಅವರು ಸಹ ಮುಂದಿನ ದಿನಗಳಲ್ಲಿ ಇದೇ ರೀತಿಯಲ್ಲಿ ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಶಕ್ತಿಯನ್ನ ತಾಯಿ ಚಾಮುಂಡೇಶ್ವರಿ ಅವರಿಗೆ ನೀಡಲಿ, ಮತ್ತೆ ಇನ್ನೂ ಉನ್ನತವಾದಂತಹ ಒಂದು ಹುದ್ದೆಗಳವರಿಗೆ ದೊರಕಲಿ ಅಂತೇಳಿ ಹೇಳ್ತಾ, ಮತ್ತೆ ಈ ಸಂದರ್ಭದಲ್ಲಿ ಏನು ನಮ್ಮ ವಕೀಲರ ಒಂದು ಪರವಾಗಿ ಪ್ರತಿನಿಧಿಸ್ತಕ್ಕಂಥ ಒಂದು ಒಂದು ಕೆಲಸ ಏನಿದೆ ಅಂದ್ರೆ, ನಾನು ಯಾವುದೇ ಒಂದು ಪಕ್ಷಾತೀತವಾಗಿ, ಏನು ಕರ್ನಾಟಕದಲ್ಲಿ ಮೂರು ಪಕ್ಷಗಳಿದೆ, ಪಕ್ಷಾತೀತವಾಗಿ ನಮ್ಮ ಎಚ್ ಎನ್ ವೆಂಕಟೇಶ್ ಅವರಂತಹ ಸಮಾಜ ಸೇವಕರಿಗೆ ಒಂದು ಎಂ ಎಲ್ ಸಿ ಕೊಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಮುಂದಾಗಬೇಕು. ಇದನ್ನ ಯಾವುದರ ರೀತಿ ನನ್ನ ಸ್ವಾರ್ಥ ಏನಿಲ್ಲ ಇದರಲ್ಲಿ, ಯಾಕಂದ್ರೆ ಅಂತಹ ವ್ಯಕ್ತಿಗಳಿಗೆ ನಾವು ಇಂತಹ ಒಂದು ಜವಾಬ್ದಾರಿಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಇನ್ನೂ ಸಹ ಅವರು ಉತ್ತಮವಾದಂಥ ಕೆಲಸಗಳನ್ನು ಮಾಡೋದಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ನಾನು ಹೇಳ್ತಾ, ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದದಕ್ಕೆ ತುಂಬಾ ಧನ್ಯವಾದಗಳು ಎಚ್ ಎನ್ ವೆಂಕಟೇಶನ್ ಸರ್. ಜೊತೆಗೆ ನಮ್ಮ ಸ್ಟೇಟ್ ಬಾರ್ ಕೌನ್ಸಿಲ್ನ ಪ್ರಸ್ತುತ ಸದಸ್ಯರು ಮತ್ತೆ ನಮ್ಮ ಸಂಘದ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಾದಂತಹ ಬಿ ಆರ್ ಚಂದ್ರಮೌಳಿ ಅವರು ಸಹ ನಾನು ಹೋಗಿ ಕಾರ್ಯಕ್ರಮ ಬರಬೇಕು ಅಂತ ಕೇಳ್ಕೊಂಡೆ, ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕ್ಯಾಲೆಂಡರ್ ಬಿಡುಗಡೆಯನ್ನು ಮಾಡಿದ್ದಾರೆ. ಹಾಗಾಗಿ ಅವ್ರಿಗೂ ಸಹ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ, ಏನು ನಮ್ಮ ಸ್ನೇಹಿತರ ಮಾಡೋಣ. ಮತ್ತೆ ನೀವೆಲ್ಲರೂ ಇವತ್ತಿನ ದಿನ ಬಂದು ಇಷ್ಟೊಂದು ಜನಸಂಖ್ಯೆಯಲ್ಲಿ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ, ಮತ್ತೆ ಎಲ್ಲ ಮಾಧ್ಯಮ ಮಿತ್ರರು ಸಹ ಇಷ್ಟೊತ್ತಾದರೂ ಸಹ ಇಷ್ಟೊಂದು ಜನ ದೊಡ್ಡ ಮಟ್ಟದಲ್ಲಿ ಇದ್ದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ನಿಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಜೈ ಭಾರತ್ ಮಾತೆ.
ಭಾಗ್ಯಮ್ಮನವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಇನ್ಯಾರಿದ್ದಾರೆ? ಸನ್ಮಾನವನ್ನು.